ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, India versus England third test ಈಗ ನಾಲ್ಕನೇ ದಿನನೇ ಮುಕ್ತಾಯವಾಗಿದೆ. ಇತಿಹಾಸ ನಿರ್ಮಿಸಿದ ಟೀಮ್ ಇಂಡಿಯಾ, 100 ವರ್ಷದ ದಾಖಲೆ ಅಳಿಸಿ ಹಾಕಿದ ಭಾರತ. ಜಡೇಜಾ Jaiswal ಅಬ್ಬರಕ್ಕೆ ಆಂಗ್ಲರು ಉಡಿಸ್ತಂತ ಹೇಳ್ಬೋದು. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ, ಪ್ಲೇಯರ್ ಆಫ್ the match ಅವಾರ್ಡನ್ನು Ravindra Jadeja ಅವರಿಗೆ ಕೊಟ್ಟಿದ್ದಾರೆ. ಜಡೇಜಾ ಅವರು ಮೊದಲ ಇನ್ನಿಂಗ್ಸ್ನಲ್ಲಿ 51ಕ್ಕೆ 2 ವಿಕೆಟ್ ಪಡೆದರೆ, ಅದೇ ರೀತಿಯಾಗಿ 112 ರನ್ ಕೂಡ ಇಲ್ಲಿ ಗಳಿಸಿದರು. ಮತ್ತು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಈಗ ಇಂಗ್ಲೆಂಡ್ ತಂಡವನ್ನು ಉಡಿಸು ಮಾಡಿದ್ದು ಇದೇ ಜಡೇಜಾ ಅಂತ ಹೇಳ್ಬೋದು. 41 ರನ್ಗೆ 5 ವಿಕೆಟ್ ಪಡೆದಿದ್ದಾರೆ. ವೀಕ್ಷಕರೇ, ಇನ್ನು ಮತ್ತೊಮ್ಮೆ ಮ್ಯಾಚ್ ಸಮರಿ ನೋಡೋದಾದರೆ, ಟೀಮ್ ಇಂಡಿಯಾ ಟಾಸ್ ಗೆದ್ದು ಮೊದಲ ಇನ್ನಿಂಗ್ಸ್ನಲ್ಲಿ 445 ರನ್ ಗಳಿಸಿತ್ತು. ಬಟ್ ಟೀಮ್ ಇಂಡಿಯಾ ಪರ ನಾಯಕ Rohit sharma ಅವರು 131 ಹೊಡೆದರೆ, ರವಿ ಜಡೇಜಾ ಅವರು 112 ರನ್ ಹೊಡೆದರು. ಇನ್ನು ಇಂಗ್ಲೆಂಡ್ ತಂಡದ ಪರ ಮಾರ್ಕ್ ವುಡ್ ಅವರು 114 ರನ್ ನೀಡಿ 4 ವಿಕೆಟ್ ಪಡೆದರೆ, ರಹಾನ್ ಅಹಮದ್ ಇಲ್ಲಿ 85 ರನ್ಗೆ 2 ವಿಕೆಟ್ ಪಡೆದರು. ಇನ್ನು ಫಸ್ಟ್ ಇನ್ನಿಂಗ್ಸ್ ಆಡಿದಂತಹ ಇಂಗ್ಲೆಂಡ್ ತಂಡ 319 ರನ್ಗೆ ಆಲ್ಔಟ್ ಆಗಿತ್ತು. ಇಂಗ್ಲೆಂಡ್ ತಂಡದ ಪರ ಬೆನ್ ಡಕೆಟ್ ಅವರು 153 ರನ್ ಹೊಡೆದರೆ, ಬೆನ್ ಸ್ಟೋಕ್ಸ್ 41 ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಮೊಹಮ್ಮದ್ ಸಿರಾಜ್ 84 ರನ್ ನೀಡಿ 4 ವಿಕೆಟ್ ಪಡೆದರೆ, Ravindra Jadeja ಅವರು ಕೂಡ ಇಲ್ಲಿ 51 ರನ್ ನೀಡಿ 2 ವಿಕೆಟ್ ಪಡೆದರು. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಈಗ 430 ರನ್ಗೆ 4 ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಮಾಡಿಕೊಂಡಿತ್ತು. ಟೀಮ್ ಇಂಡಿಯಾ ಪರ Yashaswi jaiswal ಈಗ ಅಜೇಯರಾಗಿ 214 ರನ್ ಗಳಿಸಿ ವಿಶ್ವ ದಾಖಲೆ ಕೂಡ ಬರೆದಿದ್ರು. ಆದರೆ ಶುಭ್ಮನ್ ಗಿಲ್ ಏನಪ್ಪ ಅಂದರೆ ಅನ್ಫಾರ್ಚುನೇಟ್ಲಿ ಈಗ ಸೆಂಚುರಿ ಮಿಸ್ ಆಯಿತು, 91 ರನ್ಗೆ ಔಟ್ ಆದರು. ಇನ್ನು ಇಂಗ್ಲೆಂಡ್ ತಂಡದ ಪರ ಟಾಮ್ ಹಾರ್ಟ್ಲಿ ಅವರು 1 ವಿಕೆಟ್ ಪಡೆದರೆ, ರಹಾನ್ ಅಹಮದ್ ಕೂಡ ಇಲ್ಲಿ 1 ವಿಕೆಟ್ ಪಡೆದರು. ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಏನಪ್ಪ ಅಂದರೆ ಇಂಗ್ಲೆಂಡ್ ತಂಡಕ್ಕೆ 157 ರನ್ಗಳ ಗುರಿಯನ್ನು ನಮ್ಮ ಟೀಮ್ ಇಂಡಿಯಾ ನೀಡಿತ್ತು. ಬಟ್ ಇಂಗ್ಲೆಂಡ್ ತಂಡ ಕೇವಲ 122 ರನ್ಗೆ ಆಲ್ಔಟ್ ಆಗುವ ಮೂಲಕ 434 ರನ್ಗಳ ಅಂತರದಲ್ಲಿ ಸೋಲು ಕಂಡಿದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಇದು ಬೃಹತ್ ಗೆಲುವು ಅಂತ ಹೇಳ್ಬೋದು. ಈ ಮೂಲಕ ಗೆದ್ದು ನಮ್ಮ ಟೀಮ್ ಇಂಡಿಯಾ ಈಗ ಈ ಒಂದು ಸರಣಿಯಲ್ಲಿ 2-1ರಲ್ಲಿ ಮಾಡಿಕೊಂಡಿದೆ. ಬಟ್ ನಾಲ್ಕನೇ ಟೆಸ್ಟ್ ಏನಪ್ಪ ಅಂದರೆ ಏನಾಗುತ್ತೆ ಕಾದು ನೋಡಬೇಕು. ನಮ್ಮ ಟೀಮ್ ಇಂಡಿಯಾ ಆಲ್ರೆಡಿ ಈ ಒಂದು ಟೆಸ್ಟ್ ಗೆದ್ದು ಇತಿಹಾಸ ನಿರ್ಮಿಸಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.